ಅಸ್ಸಲಾಮು ಅಲೈಕುಮ್, ಬಿಸ್ಮಿಲ್ಲಾ ರಹಮಾನ್ ರಹೀಮ್. ಇವತ್ತು ಪ್ರೆಸ್ ಮೀಟ್ ಕರೆಯೋದು ಉದ್ದೇಶ ಏನಂದರೆ, ಅಲ್ಹಮ್ದುಲಿಲ್ಲಾ, ಹಜ್ ಆಪ್ರೇಷನ್ 2025 ತುಂಬ ಒಳ್ಳೆ ರೀತಿಯಿಂದ ಯಾವುದೇ ಒಂದು ಘಟನೆ ಇಲ್ದಿರೆ ಆರಾಮಾಗಿ 8600 ಹುಜ್ಜಾಜ್ ಕ್ರಾಮ್ ಎಷ್ಟು ನಮ್ಮ ಕರ್ನಾಟಕದಿಂದ ಹೋಗಿದ್ರು, ಆರು ಡೆತ್ಸ್ ಆಯಿತು, ನ್ಯಾಚುರಲ್ ಡೆತ್ಸ್ ಆಯಿತು ಆರು. ಅದು ಬಿಟ್ಟು ತುಂಬ ಒಳ್ಳೆ, ಈ ಸಲ ಒಳ್ಳೆ ರೆಸ್ಪಾನ್ಸು ಆಯಿತು ಎಲ್ಲ ಕಡೆ. ಮದೀನಾ ಇರಲಿ, ಮಕ್ಕಾ ಇರಲಿ, ಆಮೇಲೆ ಅಜೀಜಿಯಾ ಇರಲಿ, ಮೀನಾ ಇರಲಿ, ಅರ್ಫಾತ್ ಇರಲಿ, ಮುಜ್ದಲಿಫಾ ಇರಲಿ, ಅಲ್ಲೆಲ್ಲ ತುಂಬ ಒಳ್ಳೆ ಅರೇಂಜ್ಮೆಂಟ್ಸ್ ಇತ್ತು ಅಂತ ಈ ಸಲ ಎಲ್ಲ ನಮ್ಮ ಹುಜ್ಜಾಜ್ ಕ್ರಾಮ್ ಕರ್ನಾಟಕದಿಂದ ಎಷ್ಟು ಜನ ಹೋಗಿದ್ರು, ಎಲ್ಲರೂ ಬಂದು ದುವಾ ಮಾಡಿದ್ರು. ಪರ್ಟಿಕ್ಯುಲರ್ಲಿ ಈ ಸಲ ನಮ್ಮ ನಾಯಕರಾದಂಥ BZ Zameer Ahmed Khan ಸಾಹೇಬ್ರಿಗೆ ಹಾಗೂ ನಮ್ಮ ಹಜ್ ಮಿನಿಸ್ಟರ್ ಆದಂಥ ಶ್ರೀ ರಹೀಮ್ ಖಾನ್ ಸಾಹೇಬ್ರಿಗೆ ಹಾಗೂ ನಮ್ಮ ಹಜ್ ಕಮಿಟಿ ಮೆಂಬರ್ಸ್, ಅದ್ನಲ್ಲಿ ನಮ್ಮ MP ಆದಂಥ ಶ್ರೀ ನಾಸಿರ್ ಹುಸೇನ್ ಸಾಹೇಬರು, ರಿಜ್ವಾನ್ ಅರ್ಷದ್ ಸಾಹೇಬರು, ನಮ್ಮ ಮೌಲಾನಾ ಜೈನುಲ್ ಆಬ್ದೀನ್ ಸಾಹೇಬರು ಹಾಗೂ ನಮ್ಮ ಎಲ್ಲ ಹಜ್ ಕಮಿಟಿ ಮೆಂಬರ್ಸ್, ನನ್ನ ಜೊತೆಯಲ್ಲಿ ಹಗಲು ರಾತ್ರಿ ದುಡ್ದಿದಂಥ ಮುಜಾಹಿದ್ ಭೈ ಅವರು, ಮುಜಮ್ಮಿಲ್ ಅವರು, ಶಾಹಿದ್ ಅವರು, ಬೆಂಗಳೂರಿಂದ ಬೆಂಗಳೂರು ಮೆಂಬರ್ಸು ಹಾಗೂ ಎಲ್ಲ ನಮ್ಮ ಹಜ್ ಕಮಿಟಿ ಸ್ಟಾಫ್ ಹಾಗೂ ನಮ್ಮ ಹಜ್ ಕಮಿಟಿ ವಾಲಂಟಿಯರ್ಸ್ ಎಲ್ಲ ಡೇ ಆ್ಯಂಡ್ ನೈಟ್ ಕಷ್ಟಪಟ್ಟು ಈ ಹಜ್ 2025 ಸಕ್ಸಸ್ಫುಲ್ ಆಪ್ರೇಷನ್ ಇತ್ತು. ಅದಕ್ಕೋಸ್ಕರ ನಾನು ಎಲ್ಲರಿಗೂ ನಮ್ಮ ನಾಯಕರಿಂದ ಹಿಡಿದು ನಮ್ಮ ಎಲ್ಲ ವಾಲಂಟಿಯರ್ಸ್ ಯಾರ್ಯಾರು ಈ ಹಜ್ 2025 ಆಪ್ರೇಷನ್ನಲ್ಲಿ ಸಾಥ್ ಕೊಟ್ಟರು, ಸಪೋರ್ಟ್ ಮಾಡಿದ್ರು, ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ, ಹಜ್ 2026 online application forms ಇವಾಗ ಸ್ಟಾರ್ಟ್ ಆಗಿದೆ. 7ನೇ ತಾರೀಕಿಂದ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಸ್ಟಾರ್ಟ್ ಆಗಿದೆ. ಈ ಸಲ ಏನಂದರೆ ತುಂಬ ಮುಂಚಿತವಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಕಾರಣ ಏನಂದರೆ, ಮೀನಾನಲ್ಲಿ ಟೆಂಟ್ಸು, ಆಮೇಲೆ ಅರ್ಫಾತ್ ಟೆಂಟ್ಸು, ಅದಕ್ಕೆಲ್ಲ ಬುಕ್ ಮಾಡೋಕ್ಕೆ ಇಂಡಿಯನ್ ಗೌರ್ಮೆಂಟ್ಗೆ ಫಸ್ಟೇ ನೀವು ದುಡ್ಡು ಕಟ್ಟಿ ಅಂತ ಸೌದಿ ಗೌರ್ಮೆಂಟ್ ನಮ್ಮ ಇಂಡಿಯನ್ ಗೌರ್ಮೆಂಟ್ ಕೇಳಿದ್ದಾರೆ. ಅದಕ್ಕೋಸ್ಕರ ಈ ಸಲ ಏನು ಮಾಡಿದ್ದೀವಿ ಅಂದರೆ, ತುಂಬ ಮುಂಚಿತವಾಗಿ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ಸ್ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಅದು 7ನೇ ತಾರೀಕು, ಈ ತಿಂಗಳು 7ನೇ ತಾರೀಕಿಂದ 31 ಜುಲೈವರೆಗೂ ಟೈಮ್ ಇದೆ. ಯಾರ್ಯಾರು ಕರ್ನಾಟಕದಿಂದ ಈ ಸಲ ಹೋಗೋಕ್ಕೆ ಇಷ್ಟಪಡ್ತಾರೆ, ದಯವಿಟ್ಟು ನಮ್ಮ ವೆಬ್ಸೈಟು, ಕರ್ನಾಟಕ ಹಜ್ ಕಮಿಟಿ ವೆಬ್ಸೈಟ್ ಲಾಗಿನ್ ಮಾಡಿ, ಅಥವಾ ಸುವಿಧಾ ಆ್ಯಪ್ ಏನಿದೆ ಅದು ಲಾಗಿನ್ ಮಾಡಿ ನೀವು ಅಪ್ಲಿಕೇಶನ್ ಫಾರ್ಮ್ ಆಗ್ಬೋದು. ಹಾಗೂ ಅದ್ರ ಜೊತೆಯಲ್ಲಿ ಏನಂದರೆ, ಯಾರು ಖುರ್ರಾ ಆಗತ್ತೆ, ಖುರ್ರಾನಲ್ಲಿ ಯಾರು ಖುರ್ರಾನಲ್ಲಿ ಸೆಲೆಕ್ಟ್ ಆಗ್ತಾರೆ, ಅವರು ಫಸ್ಟ್ ಇನ್ಸ್ಟಾಲ್ಮೆಂಟ್ ಬಂದು 1,50,000 ಕಟ್ಟಬೇಕು. ಅದಾದಮೇಲೆ ಈ ಸಲ ಒಂದು ಕೆಲವು ಒಂದು ಬದಲಾವಣೆ ಮಾಡೋಕ್ಕೆ ಸೌದಿ ಗೌರ್ಮೆಂಟು ನಮ್ಮ ಗೌರ್ಮೆಂಟ್ ಕೇಳಿದ್ದಾರೆ. ಅದ್ನಲ್ಲಿ ಏನಂದರೆ, ಲಾಸ್ಟ್ ಟೈಮ್ ಎಲ್ಲ ಲೇಡೀಸು ಜೆಂಟ್ಸು ಎಲ್ಲ ಸೇರಿ ಕವರ್ ನಂಬರ್ ಪ್ರಕಾರ ಇರ್ತಾಯಿದ್ರು. ಕಪಲ್ಸ್ ಯಾರು ಹೋಗ್ತಾಯಿದ್ರು ಅವರು ಎಲ್ಲ ಒಟ್ಟಿಗೆ ಇರ್ತಾಯಿದ್ರು ರೂಮ್ಸ್ನಲ್ಲಿ. ಈ ಸಲ ತುಂಬ ನಮ್ಮ ಲೇಡೀಸ್ದು ಒಂದು ಕಂಪ್ಲೇಂಟ್ ಇತ್ತು, ಯಾವುದೇ ಕಾರಣಕ್ಕೆ ನಾವು ಹಜ್ ಹೋಗೋ ಸಂದರ್ಭದಲ್ಲಿ ಲೇಡೀಸ್ ಸಪ್ರೇಟ್ ಜೆಂಟ್ಸ್ ಸಪ್ರೇಟ್ ಇರಬೇಕು. ಯಾಕಂದರೆ ಮೀನಾನಲ್ಲೆಲ್ಲ ಲೇಡೀಸ್ ಟೆಂಟ್ ಸಪ್ರೇಟ್ ಇರುತ್ತೆ, ಜೆಂಟ್ಸ್ ಸಪ್ರೇಟ್ ಇರುತ್ತೆ. ಆದರೆ ಮದೀನಾನಲ್ಲಿ ಆಗಲಿ, ಹಾಗೆ ಮಕ್ಕಾನಲ್ಲಿ, ಅಜೀಜಿಯಾನಲ್ಲಿ ಎಲ್ಲ ಒಟ್ಟಿಗಿರ್ತಾರೆ. ಸೊ ಈ ಸಲ ಏನು ಮಾಡಿದ್ದಾರೆ ಅಂದರೆ ಜೆಂಟ್ಸ್ಗೆ ಸಪ್ರೇಟು, ಲೇಡೀಸ್ಗೆ ಸಪ್ರೇಟ್ ಮಾಡಿದ್ದಾರೆ. ಹಾಗೂ ಈ ಸಲ ಇನ್ನೊಂದು ಹೊಸದು ಏನು ಇದು ತೊಗೊಂಡು ಬಂದಿದ್ದಾರೆ ಅಂದರೆ 20 ದಿವಸದು ಹಜ್ಜು ಪ್ಯಾಕೇಜ್ ಮಾಡಿದ್ದಾರೆ. ಯೂಶ್ವಲಿ ಇಷ್ಟು ವರ್ಷ ಏನಿತ್ತು ಅಂದರೆ 40 ದಿವಸದ ಪ್ಯಾಕೇಜ್ ಇರ್ತಾಯಿತ್ತು. ಈ ಸಲ ಹೊಸದಾಗಿ 20 ದಿವಸದು ಪ್ಯಾಕೇಜ್ ಸ್ಟಾರ್ಟ್ ಮಾಡಿದ್ದಾರೆ. ಆ ಫೇರ್ಸು 20 ದಿವಸ ಫೇರು ಸ್ವಲ್ಪ 40 ದಿವಸ ಫೇರ್ಸ್ಗಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಅದು. ಇನ್ನೊಂದು ಹಜ್ ಅಪ್ಲಿಕೇಶನ್ ಆನ್ಲೈನ್ ನೀವು ಅಪ್ಲೈ ಮಾಡಬೇಕಂದ್ರೆ ಬೇಸಿಕ್ ರಿಕ್ವೈರ್ಮೆಂಟ್ ಏನಿದೆ ಅಂದರೆ ನಿಮಗೆ ನಿಮ್ಮದು ಆಧಾರ್ ಕಾರ್ಡ್ ಇರಬೇಕು, ನಿಮ್ಮದು ಎರಡು ಫೋಟೋ ಇರಬೇಕು, ನಿಮ್ಮ ಪಾಸ್ಪೋರ್ಟ್ ಇರಬೇಕು. ಯಾರ ಹತ್ರ ಪಾಸ್ಪೋರ್ಟ್ ಇದೆ ಅವ್ರದ್ದು ವ್ಯಾಲಿಡಿಟಿ ಬಂದು 31st December 2026 ಇರಬೇಕು. ಯಾರ ಹತ್ರ ಪಾಸ್ಪೋರ್ಟ್ ಇಲ್ಲ, ಹಜ್ಗೆ ಹೋಗೋಕ್ಕೆ ಇಷ್ಟಪಡ್ತಾ ಇದ್ದಾರೆ, ಇಮಿಡಿಯೇಟ್ಲಿ ನೀವು ಪಾಸ್ಪೋರ್ಟ್ ಅಪ್ಲೈ ಮಾಡಬೇಕು. ಪಾಸ್ಪೋರ್ಟ್ ಅಪ್ಲೈ ಮಾಡಿಬಿಟ್ಟು ನಾನು ಲಾಸ್ಟ್ ವೀಕು ನಮ್ಮ ರೀಜನಲ್ ಹೆಡ್, ಪಾಸ್ಪೋರ್ಟ್ ರೀಜನಲ್ ಹೆಡ್ಗೆ ಹೋಗಿ ಭೇಟಿ ಮಾಡಿದ್ದೆ. ಆ ಸಂದರ್ಭದಲ್ಲಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೆ, ಯಾರೇ ಪಾಸ್ಪೋರ್ಟ್ ಅಪ್ಲೈ ಮಾಡಿದರೆ ಆ ಪ್ರೊಸೀಜರ್ ಏನಂದರೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಸಿಕ್ಕೋದು, ನೀವು ಹೆಂಗೆ ಅಪ್ಲೈ ಮಾಡ್ತೀರಾ, ಅಪಾಯಿಂಟ್ಮೆಂಟ್ ಸಿಕ್ಕೋದು ಒಂದು ತಿಂಗಳಾಗತ್ತೆ ಅಥವಾ ಒಂದೂವರೆ ತಿಂಗಳಾಗತ್ತೆ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡಿ ಬಂದಿದ್ದೀನಿ, ಯಾರೇ ಹಜ್ಗೆ ಈ ಸಲ 2026 ಹಜ್ಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಅಪ್ಲೈ ಮಾಡು ನಮಗೆ ತಿಳಿಸಿದ್ರೆ, ಹಜ್ ಕಮಿಟಿ ಆಫ್ ಕರ್ನಾಟಕ ತಿಳಿಸಿದ್ರೆ ಒಂದು ದಿವಸ ಅಥವಾ 3 ದಿವಸ ಒಳಗಡೆ ಅವ್ರ ಪಾಸ್ಪೋರ್ಟ್ ಬರಂಗೆ ನಾವು ಮಾತುಕತೆ ಮಾಡಿದ್ದೀವಿ. ಯಾರೇ ಅಪ್ಲೈ ಮಾಡ್ತಾ ಇದ್ದೀರಾ ಹೊಸದಾಗಿ ಹಜ್ಗೆ ಹೋಗೋರು, ದಯವಿಟ್ಟು ಅಲ್ಲಿ ಅಪ್ಲೈ ಮಾಡಿಬಿಟ್ಟು ನಮಗೆ ನೀವು ತಿಳಿಸ್ಬೇಕಿಲ್ಲಿ ಫೋನ್ ಮುಖಾಂತರ ಅಥವಾ ಮೇಲ್ ಮುಖಾಂತರ ನಮ್ಗೆ ತಿಳಿಸ್ರೆ. ಹಾಗೂ ನಾವು ಇಲ್ಲಿ ನಮ್ಮ ಸ್ಟಾಫು ಒಂದು ಹೆಲ್ಪ್ ಡೆಸ್ಕ್ ಅಂತ ಈ ಸಲ ಮಾಡಿದ್ದೀವಿ. ಅದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5, 5:30 ತನಕ ಎಕ್ಸೆಪ್ಟ್ ಸಂಡೇಸು ನಮ್ಮ ಸ್ಟಾಫ್ ಇಲ್ಲಿ ಕೂತ್ಕೊಳ್ತಾರೆ. ನಿಮಗೆ ಯಾವುದೇ ಒಂದು ಗೊಂದಲ, ಯಾವುದೇ ಒಂಥರ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಫಿಲ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ನಾವು ಇಲ್ಲಿ ನಿಮ್ಗೆ ಸಪೋರ್ಟ್ ಮಾಡೋಕ್ಕೆ ಕೂತಿದ್ದೀವಿ. ಹಾಗೂ ಈ ಸಲ ಒಂದು ರಿಸರ್ವ್ ಕ್ಯಾಟಗರಿ ಏನಿದೆ, ರಿಸರ್ವ್ ಕ್ಯಾಟಗರಿನಲ್ಲಿ 65 ವರ್ಷ ಮೇಲೆ ಅವರು ಅಪ್ಲೈ ಮಾಡ್ಬೋದು. ಅವ್ರ ಜೊತೆನಲ್ಲಿ ಹೋಗೋರು 60 ವರ್ಷದ ಕಮ್ಮಿ ಇರಬೇಕು ರಿಸರ್ವ್ ಕ್ಯಾಟಗರಿ, ಅದು ಒಂದು ಇದೆ. ಮಕ್ಕಳು ಅಬೌವ್ 12 ಇಯರ್ಸ್ ಇರೋರು ಅಪ್ಲೈ ಮಾಡಬೇಕು, ಬಿಲೋ 12 ಇಯರ್ಸ್ ಇರೋರಿಗೆ ಅಪ್ಲೈ ಮಾಡೋಕ್ಕಾಗಲ್ಲ. ಹಾಗೂ ಮೆಹರಮ್ ಅಂತ ಏನು ನಾವು ಸ್ಟಾರ್ಟ್ ಮಾಡಿದ್ದಾರೆ, ಅದರಲ್ಲಿ ಲೇಡೀಸ್ ಯಾರು ಸಿಂಗಲ್ ಲೇಡೀಸ್ ವಿತೌಟ್ ಜೆಂಟ್ಸ್ ಹೋಗ್ತಾರೆ, ನಾವು ಮೆಹರಮ್ ಅಂತೀವಿ ಅದಕ್ಕೆ. ಅವರು ಅವ್ರ ಏಜ್ ಬಂದ್ಬಿಟ್ಟು 45 ವರ್ಷದಿಂದ ಜಾಸ್ತಿ ಇರಬೇಕು, ಅವರು ಮೆಹರಮ್ ಕ್ಯಾಟಗರಿನಲ್ಲಿ ಅಪ್ಲೈ ಮಾಡಬೇಕು. ಇದು ಒಂದು ಕೆಲವು ಬದಲಾವಣೆ ಆಗಲೂ ಒಂದು ಹೊಸ ಇದು ತೊಗೊಂಡು ಬಂದಿದೆ ಸೆಂಟ್ರಲ್ ಹಜ್ ಕಮಿಟಿ ಅವರು. ನಾನು ನಿಮ್ಮ ಮೀಡಿಯಾ ಮುಖಾಂತರ ಎಲ್ಲ ಕರ್ನಾಟಕ ಮುಸ್ಲಿಮ್ಸ್ ಯಾರು ಅಪ್ಲೈ ಮಾಡ್ತಾ ಇದ್ದಾರೆ ಅವ್ರ ಹತ್ರ ಇದೇ ಕೇಳ್ಕೊತೀನಿ, 31 ಜುಲೈ ಒಳಗಡೆ ತಾವು ಯಾರ್ಯಾರು ಇಂಟ್ರೆಸ್ಟ್ ಇದೆ ಹಜ್ಗೆ ಹೋಗೋದು, ದಯವಿಟ್ಟು ಅಪ್ಲೈ ಮಾಡಿ. ಅಲ್ಲಾ ಸುಬಾನ ತಾಲ ನಿಮ್ಮ ಹಜ್ಗೆ ಅಕ್ಸೆಪ್ಟ್ ಮಾಡಲಿ, ನಿಮ್ಮ ಖುರಾನಲ್ಲಿ ಹೆಸರು ಬರಲಿ ಅಂತ ನಾನು ಕೇಳ್ಕೊತೀನಿ.
ಈ ಖುರ್ರಾದಿಂದ ಎಷ್ಟು ಜನ ನೀವು ಆಯ್ಕೆ ಮಾಡಿ ಕಳ್ಸೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ?
ಲಾಸ್ಟ್ ಟೈಮ್ ನೋಡಿ, ನಮ್ಮ ಕರ್ನಾಟಕದಿಂದ 8,600 ಜನ ಹೋಗಿದ್ರು. ಈ ಸಲಿನೂ ನಮ್ಗೆ ಅಷ್ಟೇ ಇರುತ್ತೆ. ಅದ್ನಲ್ಲಿ ಏನಾದರೂ ನಮಗೆ ಪರ್ಸೆಂಟೇಜಲ್ಲಿ ಜಾಸ್ತಿ ಸೌದಿ ಗೌರ್ಮೆಂಟ್ ಕೊಟ್ಟರೆ ನಮಗೆ ಒಂದು ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ.
ಮುಂಚೆ 40 ದಿವಸ ನೀವು ಪ್ರವಾಸ ಏನು ಮಾಡ್ತಾ ಇದ್ರಿ, ಈಗ 20 ದಿವಸಕ್ಕೆ ಇಳಿಸಿದ್ರೆ ಆದರೂ ಕಾಸ್ಟ್ಲಿ ಅಂತ ಹೇಳ್ತಾ ಇದ್ದೀರಾ. ಯಾತಕ್ಕೆ ಅಷ್ಟೊಂದು ಈ ಸತಿ?
ಅದೇನೆಂದರೆ ಅದ್ನಲ್ಲಿ ಸಾಕಷ್ಟು ಒಂದು ಬೇರೆ ಥರ ಒಂದು ಎಕ್ಸ್ಪೆನ್ಸಸ್ ಇರುತ್ತೆ. ಯಾಕಂದರೆ 40 ದಿವಸಕ್ಕೆ ಒಂದೇ ರೂಮ್ ಇರುತ್ತೆ, ಆಮೇಲೆ ಫ್ಲೈಟ್ದು ರಿಟರ್ನು ಚಾರ್ಜಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸಾಕಷ್ಟು ಚಾರ್ಜಸ್ ಜಾಸ್ತಿ ಆಗಿಬಿಡುತ್ತೆ 20 ದಿವಸಕ್ಕೆ. ಅದಕ್ಕೋಸ್ಕರ ಅವ್ರು ಹೇಳಿದ್ದಾರೆ, ಈ ಸಲ 40 ದಿವಸ ಏನು ನಾವು ಫೇರ್ ಫಿಕ್ಸ್ ಮಾಡ್ತೀವಿ, 20 ದಿವಸಕ್ಕೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಸೆಂಟ್ರಲ್ ಹಜ್ ಕಮಿಟಿಯಿಂದ ನಮಗೊಂದು ಆದೇಶ ಬಂದಿದೆ.
ಸರ್, ಇವಾಗ
ಅದಕ್ಕೆ ನಾವು ಬ್ರೇಕಪ್ ಕೊಡ್ತೀವಿ. ಅದು ಯಾಕೆ ಜಾಸ್ತಿ ಆಗ್ತಾಯಿದೆ, ಅದು ಇನ್ನೂ ಬ್ರೇಕಪ್ ಬಂದಿಲ್ಲ, ನಾವು ಕ್ಲಿಯರ್ ಕಟ್ಟು ಆ ಬ್ರೇಕಪ್ ಕೊಡ್ತೀವಿ.
ಸರ್, ಈಗ 20 ದಿನಕ್ಕೆ ಆಗಲಿಲ್ಲ ಅಂದರೆ ಮುಂದೆ 40 ಡೇಸ್ ಕ್ಯಾರಿ ಫಾರ್ವರ್ಡ್ ಆಗುತ್ತೆ?
ಹಾಂ, ಇವಾಗ ಸಪೋಸ್ ನಾನು 20 ದಿವಸಕ್ಕೆ ನಾನು ಅಪ್ಲೈ ಮಾಡಿದ್ದೀನಿ, ನಂದು 20 ದಿವಸಕ್ಕೆ ಬಂದಿಲ್ಲ, ಆಟೋಮೆಟಿಕ್ಲಿ ನಿಮಗೆ 40 ದಿವಸ ಪ್ಯಾಕೇಜ್ಗೆ ಆಗುತ್ತೆ. ನೀವು 20 ದಿವಸ ಪ್ಯಾಕೇಜ್ನಲ್ಲಿ ಆಯ್ಕೆ ಆದಮೇಲೆ ನೀವು 40 ದಿವಸ ಪ್ಯಾಕೇಜ್ಗೆ ಅಪ್ಲೈ ಮಾಡೋಕ್ಕಾಗಲ್ಲ. ಮೊದಲಾಗಿ ಇಡೀ ಇಂಡಿಯಾನಲ್ಲಿ 20 ದಿವಸದ ಹಜ್ ಯಾತ್ರೆ ಆರಂಭ ಆಗಿದೆ. ಅದ್ನಲ್ಲಿ ವಿಶೇಷ ಏನಂದರೆ ಟೋಟ್ಲಿ 10,000 ಜನ ಇಡೀ ಇಂಡಿಯಾಯಿಂದ ಹೋಗ್ಬೋದು. ಅದನ್ನಲ್ಲೂ ಕಾಸ್ಟ್ ಬಂದು 40 ದಿವಸಗೆ ಏನು ಕಾಸ್ಟ್ ಬೀಳುತ್ತೆ ಅದರಿಂದ ಸ್ವಲ್ಪ ಜಾಸ್ತಿ ಇರುತ್ತೆ 20 ದಿವಸದ್ದು. ಹಾಗೂ 7 ಎಂಬಾರ್ಕೇಷನ್ ಪಾಯಿಂಟ್ಸಿಂದ 10,000 ಜನ ಏನು ಸೆಲೆಕ್ಟ್ ಆಗ್ತೀರಾ ಇಡೀ ಇಂಡಿಯಾಯಿಂದ, ಅದ್ನಲ್ಲಿ ಬಂದು ಡೆಲ್ಲಿ, ಮುಂಬೈ, ಬ್ಯಾಂಗ್ಳೂರ್, ಚೆನ್ನೈ, ಹೈದರಾಬಾದ್, ಕೊಚ್ಚಿನ್, ಅಹಮದಾಬಾದ್, ಇದು ಎಂಬಾರ್ಕೇಷನ್ ಪಾಯಿಂಟಿಂದ ಯಾರು ಸೆಲೆಕ್ಟ್ ಆಗ್ತಾರೆ 10,000 ಜನ ಈ 7 ಎಂಬಾರ್ಕೇಷನ್ ಪಾಯಿಂಟ್ಸಿಂದ ಹೋಗ್ತಾರೆ.